Honnavara ತಾಲೂಕಿನ ಹಳದಿಪುರ ಸಾಲಿಕೇರಿ ಗದ್ದೆಮನೆಯಲ್ಲಿ ಶ್ರೀನಿಧಿ ಫ್ರೆಂಡ್ಸ್ ಹಾಗೂ ಇಲ್ಲಿಯ ಹಾಲಕ್ಕಿ ಸಮುದಾಯದವರಿಂದ ಸುಕ್ರಜ್ಜಿ ಮತ್ತು ತುಳಸಜ್ಜಿಯ ಶ್ರದ್ಧಾಂಜಲಿ ಸಭೆ ಹಮ್ಮಿಕೊಳ್ಳಲಾಗಿತ್ತು.
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಎಚ್ ಗೌಡ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಜಾನಪದ ಕೋಗಿಲೆ ಸುಕ್ರಿಗೌಡ ಹಾಗೂ ವೃಕ್ಷಮಾತೆ ತುಳಸಿಗೌಡರು ದೇಶದ ಆಸ್ತಿಯಾಗಿದ್ದರು. ಅವರು ನಮ್ಮನ್ನು ಅಗಲಿರುವುದು ನಾಡಿಗೆ ಅಪಾರ ಹಾನಿಯಾಗಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಸಾಧನಾ ಬರ್ಗಿ, ಮಹಾದೇವಿಗೌಡ, ಮೀನಾಗೌಡ, ಮಂಜುಗೌಡ, ಚಿದಾನಂದಗೌಡ ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿದರು. ಈ ವೇಳೆ ಊರ ನಾಗರಿಕರು ಭಾಗಿಯಾಗಿ ಪುಷ್ಪನಮನ ಸಲ್ಲಿಸಿದರು. Nagaraj Naik, Nudisiri news, Honnavar.